ಹೇಳ್ತೀನವ, ಹೇಳ್ತೀನಿ, ಇವತ್ತು ಒಟ್ಟು ಹೇಳ್ತಾನೆ. ನಮ್ಮ ವೈನಿ ಎಂತಾಕೆ ಅಂದ್ರೆ ದೇವತೆ ಇದ್ದಂಗಿದ್ಲವ ಯವ್ವ. ಆಕೆ ನಂತಾಕಿನ ಹುಡ್ಕೊಂತ ಹೋದ್ರೆ ಸಿಗಂಗಿಲ್ಲ. ನಮ್ಮಲ್ಲಪ್ಪರ್ ಹುಟ್ಟಿದಾಗ ನಾನು ಒಂದು 12 ವರ್ಷದಾಕಿದ್ನೇನು. ಆವಾಗ ನಾ 12-13 ವರ್ಷದಾಕಿದ್ದೀನಿ ರೀ. ನಮ್ಮವ್ವ ತೀರ್ಕೊಂಡ್ಲ. ನನ್ನ ಜವಾಬ್ದಾರಿ ಎಲ್ಲ ನಮ್ಮ ವೈನಿನ ವಹಿಸ್ಕೊಂಡ್ಲ. ನನಗೆ ತಂದೆ ತಾಯಿ ಕೊರತೆ ಬರ್ಲಾರ್ದಂಗೆ ನಮ್ಮ ಅಣ್ಣ ವೈನಿ ನೋಡ್ಕೊಂಡ್ರು. ನಮ್ಮ ವೈನಿ ನನ್ನ ಮಗಳಕಿನ ಹೆಚ್ಚಿ ನೋಡ್ಕೊಂಡ್ಲು. ಸುಳ್ಳು ಹೇಳಬಾರ್ದವ ಯವ್ವ. ಇನ್ನು ನಮ್ಮವ್ವ ಇದ್ರ ಅಷ್ಟು ನೋಡ್ಕೊಂತಿದ್ಲ ಏನಿಲ್ಲ, ಅಷ್ಟು ಜೀವಿದ್ಲು ನಮ್ಮ ವೈನಿ. ಅದು ಏ ಮಲ್ಲಪ್ಪ ನಿಂದ್ರ, ಓಡ್ಬೇಡ. ಏ ಹುಡುಗ ನಿಂದ್ರ. ನಾವಲ್ಲ, ನಾನು ಜಕ ಮಾಡಂಗಿಲ್ಲ ವಲ್ಲೆ. ಹೊಲಸ್ ನಾರ್ಕೊಂತ ಹಿಂಗ ಅಡ್ಡಾಡ್ತೇನ ನೋಡಿಲೆ, ನಿಮ್ಮ ಅಪ್ಪಾಜಿ ಬಂದ್ರ ಅಂದ್ರೆ ಬಡಿತಾರ ನೋಡು. ಬಾ ಇಲ್ಲಿ, ಗುಡಿ ಹೋಗುಣ ಅಪ್ಪ, ಇವತ್ತ ಹಬ್ಬ ಐತಿ. ಹಾ, ಯುಗಾದಿ ಹಬ್ಬ ಐತಿ, ಗುಡಿ ಹೋಗುಣ ಬಾ. ಲಗು ತಯಾರ ಬಾ, ನಮ್ಮ ಅಪ್ಪ ಶಾನೆವಲ್ಲ. ಇಲ್ಲಿ ನೋಡಿಲ್ಲ, ಲಕ್ಷ್ಮಣ ಜಳಕ ಮಾಡ್ಯಾನ. ಕೈ ಇಬ್ಬರಿಗೂ ಹೊಸ ಹಂಗೆ ಹಾಕಿನ ಬಾರ, ನಮ್ಮ ಅಪ್ಪ ಶಾನೆವಲ್ಲ. ಆಗ ಹೋಗ ವಲ್ಲೆ ನಾನು. ಎಲ್ಲಿ ಹೊಂಟಿ? ತಡೀಲೆ, ಮಾಡ್ತೀನಿ ನಿನ್ನ. ಅತ್ತಿ ದಾರಿ ಬಿಡು, ದಾರಿ ಬಿಡು, ನಾ ಹೊರಗೆ ಹೋಗ್ಬೇಕು. ಹಾ, ಬಿಡಂಗಿಲ್ಲ, ಎಲ್ಲಾರು ಗುಡಿಗೆ ಹೋಗ್ಬೇಕು, ನಡಿ ಗುಡಿಗೆ ಹೋಗೋಣಂತ. ಬಡ ಬಡ ತಯಾರಾಗ್ ನಡಿ. ಸಕ್ಕುಬಾಯಿ ನಾನು ಮಾತಂಕ್ರು ಕೇಳವಲ್ಲವ. ಹಾ, ಹೇಳ್ಕೊಂಬ ಅವನ್ನ, ಜಾಕ ಮಾಡ್ಸುನು. ನಿಮ್ಮ ಅಣ್ಣ ಬಂದ್ರೆ ಬೇದಾಡಕ್ ನಿಂದಿರ್ತಾರ.
ಶಾರು ತಯಾರಾದ್ರೇನ? ಲೋಲೋ ತಯಾರಾದ್ರಿ, ಎಷ್ಟೊತ್ತು ಮಾಡ್ತೀರಿ, ಏನ್ ಕತಿ?
ಮನಿ ಕೆಲಸ ಮಾಡ್ಕೊಂಡು ಇವೆರಡು ಮಕ್ಕಳನ್ನ ಹಿಡಿ ಹೊತ್ತಿಗೆ ಸಾಕು ಬೇಕಾಗಿ ಹೋಗುತ್ರಿ ನನಗೆ. ಈಗ ನೋಡು, ಲಕ್ಷ್ಮಣನ ಜಾಕ ಮಾಡ್ತೀನಿ. ಆ ಮಲ್ಲಪ್ಪನ ಬಾ ಅಂದ್ರೆ ಜಾಕ ಮಾಡಕ್ ನಾಯಕಂತ ನೋಡು. ಆ ಮನಿ ತುಂಬ ಓಡಾಡ್ಸ್ಬಿಟ್ಟ ನನ್ನ. ನನಗಂಕೂ ಆಗಂಗಿಲ್ರಿ. ಮತ್ತೆ ತಯಾರಾಗ್ಲಿಲ್ಲ ನೀವು ಅಂತ ನನ್ನ ಬೈತೀರಿ ನೀವು.
ಏ ಮಲ್ಲಪ್ಪ, ಯಾಕೋ ಬಡ ಬಡ ತಯಾರಾಗು, ಗುಡಿ ಹೋಗುಂಡ್ರು. ಅಲ್ಲಿ ನಿನಗ ಆಟಿ ಸಾಮಾನು ಕೊಡಿಸ್ತೀನಿ, ಲೋ ಲೋ ತಯಾರಾಗ್ಬೇಕು. ನೋಡಿಲ್ಲಿ ಕುದುರಿ ಬಂದವಲ್ಲಿ, ಕುದುರೆ ಕೊಡಿಸ್ತೀನಿ ಕುದುರಿ.
ಹೌದಾ ಅಪ್ಪಾಜಿ? ಆತು, ಜಾಕ ಮಾಡ್ತೀನಿ. ಆದ್ರ ನನ್ಗ ಅತ್ತಿ ಜಾಕ ಮಾಡಿಸ್ಬೇಕು. ಅತ್ತಿ ಅತ್ತಿ ನನ್ ಜಾಕ ಮಾಡಿಸ್ತಿ? ನಡಿ ಮಾಡಿಸ್ತೀನಿ.
ನೋಡು, ನಾಳೆ ನಮ್ಮ ಸಕ್ಕುಬಾಯಿ ಗಂಡ ಮನೆಗೆ ಹೋದ್ಲಂದ್ರ ನಮ್ಮ ಮಲ್ಲಪ್ಪ ಎಲ್ಲಿ ಹಿಂದಿಂದ ಹೊಕ್ಕಾನ ಏನಂತಿನ್ನ.
ಏನ್ ಮಾಡ್ತಾನನ್ರಿ, ಒಂದು ತಿಳಿಲಾರ್ದ ಆಟ. ಯಪ್ಪ, ಇವೆರಡು ಹುಡುಗರ್ನ ಹಿಡಿ ಹೊತ್ತಿ ಸಾಕ್ ಬೇಕಾಗತ್ರಿ.
ಪೂಜೆ ಸಾಮಾನು ಹೊಂದಿಸಿಟ್ಕೋ, ಮತ್ತೆ ಅಭಿಷೇಕ ಎಲ್ಲ ಮಾಡಿಸ್ಬೇಕು. ಹಾ.
ನಿಸಿನ್ಯಾಗ ಎದ್ದೀನಿ, ಎಲ್ಲ ಪೂಜೆ ಮಾಡೀನಿ, ಎಲ್ಲ ಪೂಜೆ ಸಾಮಾನು ತಯಾರು ಮಾಡ್ಕೊಂಡಿನಿ. ಈಗೇನು ಮಲ್ಲಪ್ಪ ತಯಾರಾಗಿ ಬಂದ್ರೆ ಮುಗಿದು ಹೋತು. ನಮ್ಮ ಅಣ್ಣ ನಮ್ಮ ವೈನಿ ಇಷ್ಟು ಜೀವದಿಂದ ಇದ್ರು, ಒಬ್ರಿಗೊಬ್ರು ಒಂದು ದಿನ ಬಿಟ್ಟಿರ್ತಿದ್ದಿಲ್ಲ, ಅಷ್ಟು ಜೀವಿದ್ರಿ ಅಮ್ಮಾರ. ಯಾರು ಕೆಟ್ಟ ದೃಷ್ಟಿ ಬಿತ್ತೋ ಏನೋ ಅವತ್ತ ನಮ್ಮ ಮನೆಗೆ.
ಅಣ್ಣ. ಓ ರಾಜಪ್ಪ, ಇದೇನಪ್ಪ ಹಬ್ಬದ ದಿನ ಬಂದ್ರಿ? ಚಲೋ ಆತ್, ಬರ್ರಿ ಬರ್ರಿ.
ಯಾರು ಇವರು? ಇವ್ರ ಮಮ್ಮಿ ನೋಡೇ ಇಲ್ಲ, ಇವ್ರ ಮಮ್ಮಿ ನಮ್ಮ ಮನೆ ಬಂದೇ ಇಲ್ಲ.
ಏನವ ನಿರ್ಮಲಾ, ಆರಾಮದಿಯಾ?
ಹ್ಞೂ ರೀ, ಏನ್ರಿ ಮಾವರ, ಆರಾಮ ಅಂತ ಅನ್ಕೊಂತ ಹೋಗುದ್ರಿ ಮಾವರ. ಮಾವರ, ನಮ್ಮ ಪರಿಸ್ಥಿತಿ ಭಾಳ ಗಂಭೀರ ಐತ್ರಿ ಮಾವರ. ಈಗ ನೀವೇ ಕಾಪಾಡ್ಬೇಕು ನಮ್ಮನ್ನ.
ಈ ಅಣ್ಣ, ನೀ ನಮ್ಮನ್ನ ಕಾಪಾಡ್ಲಿಕ್ಕಂದ್ರ ನಮ್ಮ ಗತಿ ಅದೋ ಗತಿಯಪ್ಪ.
ಏನಾತು?
ಶಂಕರಪ್ಪ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ಬಿಟ್ನಪ್ಪ. ಎಲ್ಲ ಸಾಲ ತಲೆ ಮೇಲೆ ಹೊರಿಸಿ ಮನೆಯಿಂದ ಹೊರಗೆ ಹಾಕಿಬಿಟ್ಟ. ಈಗ ನನಗೆ ಹೆಂಡತಿ ಗತಿ ಹಂಗ, ನನ್ನ ಗತಿ ಹೆಂಗಪ್ಪ? ತಲೆ ತುಂಬ ಸಾಲ ಹೊರಿಸಿಬಿಟ್ನಪ್ಪ. ಎನ್ನ ದಿಕ್ಕು ತೋರ್ಸದಂಗ ಆತು. ಎಲ್ಲಿ ಹೋಗ್ಲಿ, ಏನು ಮಾಡ್ಲಿ ಅನ್ನಿಸ್ತು. ಕಡಿಕ ನೀ ನೆನಪಾದಿ, ಅದಕ್ಕೆ ನಿಮ್ಮ ಹತ್ರ ಬಂದೆಪ್ಪ. ಎನ್ನ ಎನ್ನ ಈಗ ನೀನ ಕೈ ಹಿಡಿಬೇಕಪ್ಪ ನನಗೆ. ಇಲ್ಲಿ ಏನಾರ ನಿಮ್ಮ ಮನ್ಯಾಗ ಕೆಲಸ ಕೊಟ್ಟೆ ಅಂದ್ರ ಆ ಕೆಲಸ ಮಾಡ್ಕೊಂತ ಜೀವನ ಮಾಡ್ಕೊಂತೀನಿ ಅಣ್ಣ. ನೀ ಅಣ್ಣ ನನ್ನ ಕೈ ಬಿಡಬೇಡ ಅಣ್ಣ.
ಏ ಆಯ್ತು ಬಿಡು, ಆದ್ರೂ ಹಿಂಗತಿ ಮಾಡ್ಬಾರ್ದಿತ್ತವ. ಹಿರಿಯವಾಗಿ ಹಿಂಗ ಮಾಡುದು ಸಾಧ್ಯ ತಂದು ನಡ ಮನೆಗೆ ಇಟ್ರಂತ. ಆಯ್ತು ಬಾ, ಏನ್ ಮಾಡುದು ಮತ್ತ ಇಂಥ ಕಷ್ಟ ಕಾಲದಾಗ ಸಂಬಂಧಿಕರು ಕೈ ಹಿಡಿಲಿಕ್ಕಂದ್ರೆ ಹೆಂಗ? ಯಾರು ಇವ್ರು ನಿನಗೆ ಗೊತ್ತಿಲ್ಲಲ್ಲ?
ಇಲ್ರಿ, ಇವ್ರು ಯಾರಂತ ನನಗೆ ಗೊತ್ತಿಲ್ಲ, ಒಮ್ಮೆ ನೋಡಿನೂ ಇಲ್ಲ ನಾನು.
ನೀವ ರಾಜಪ್ಪ ನಮ್ಮ ಅವ್ವನ ಅಕ್ಕನ ಮಗ, ಇವ್ರಿಬ್ರು ಅಣ್ಣ ತಮ್ಮರು ಇಟ್ಟೋತನ ಕೇಳಿಸ್ಕೊಂದಿಲ್ಲ. ಹಾ ಪಾಪ ಕಷ್ಟ ಅಂತ ಬಂದಾರ, ಅವರಿಗೆ ವ್ಯವಸ್ಥೆ ಮಾಡ.
ಹ್ಞೂ ಆಯ್ತು ರೀ, ಬರ್ರಿ ಒಳ ಬರ್ರಿ.
ನಡಿ ಒಳ ನಡಿಬಿ.
ಪುಣ್ಯ ಬಂತ್ರಿ ಮಾವರ ನಿಮಗೆ. ನೀವು ಕೈ ಬಿಟ್ಟಿದ್ರೆ ನಮ್ಮ ಪರಿಸ್ಥಿತಿ ಏನಿತ್ತೇನ. ನಿಮ್ಮ ಮನ್ಯಾಗ ಕೂಲಿ ನಾಲಿ ಮಾಡ್ಕೊಂತ ಒಂದು ರೊಟ್ಟಿ ತಿಂತೀವ್ರಿ. ನಮ್ಮನ್ನ ಕೈ ಬಿಡಬ್ಯಾಡ್ರಿ ಮಾವರ.
ಹಬ್ಬದ ದಿನ ಬಂದಿರಿ ಇಬ್ರು ಗಂಡ ಹೆಂಡತಿ, ಹೋಗ್ರಿ ಜಳಕ ಮಾಡಿ ಹೋಗ್ರಿ. ಗುಡಿಗೆ ಹೊಂಟಿವಿ, ಅಷ್ಟು ಕೂಡಿ ಗುಡಿಗೆ ಹೋಗ್ರು, ಆ ದೇವ್ರೆಲ್ಲ ಒಳ್ಳೇದ್ ಮಾಡ್ತಾನ. ನಮ್ಮನ್ನ ನೆಚ್ಕೊಂಡ್ ಬಂದಾರ, ಅವ್ರಿಗೇನು ಕೊರತೆ ಆಗ್ಲಾರ್ದಂಗ ನೋಡ್ಕೊ.
ಆಯ್ತು ರೀ.
ಪಾಪ ಬಹಳ ನೊಂದು ಬೆಂದಾರ. ಅಂತಂಬ್ರಿ ಹಿಂಗೆಲ್ಲ ಮಾಡಿದ್ರೆ ಹೆಂಗ ಪಾಪ ಅನಿಸ್ತತಿ. ಹೋಗು, ಅವರಿಗೆ ಬಟ್ಟಿ ಬಡಿ ಅದಾವಿಲ್ಲ ಒಂದಿಟ್ಟು ನೋಡ್ಕೊಡು ಆ ಹೆಣ್ಮಳಿಗೆ.
ಹ್ಞೂ ಆಯ್ತು ರೀ, ಲಕ್ಷ್ಮಣ್ ಕರ್ಕೊರಿ ಒಂದಿಟ್ಟು, ಅವ್ರಿಗೆ ಬಟ್ಟೆ ಬರಿ ಕೊಡ್ತೀನಿ.
ಬಾರೋ ಯಪ್ಪ ನನ್ನಪ್ಪ ಬಾ ಇಲ್ಲಿ. ಹೋಗ ಮಂಜಾಳಾಗ ನಾ ಎತ್ಕೊಂತೀನಿ ಬಾ ಅಂದ್ರೆ ಇವೇನ್ ತಳಗಿಳೋದು ಆಟ ಆಡಕತ್ನಲ್ಲ.
ಇವ ಅಂಕ್ರು ಕೆಟ್ಟ ತುಂಟಾಟ ಮಾಡ್ತಾನ್ರಿ. ನನಗಂಕ್ರು ಇವ್ನು ಹಿಡಿದು ಸಾಕಾಗಿ ಹೋಗೈತಿ. ಕೆಟ್ಟ ಉಡಾಳದ ನೀವ, ನಿಂತಲ್ಲಿ ನಿಂದ್ರಂಗಿಲ್ಲ, ಕುಂತಲ್ಲಿ ಕುಂದ್ರಂಗಿಲ್ಲ, ಇಲ್ಲೇ ತಳಗ ಆಟ ಆಡ್ತಿರ್ತಾನ. ಒಂದಿಟ ನೋಡ್ಕೊಂತ ಇರ್ರಿ ನೀವು. ಹ್ಞೂ ಮತ್ತು ನೀವು ಯಾರ ಹಿರಿತನ ಕರೆದ್ರ ಅಂದ್ರೆ ಹಂಗ ಎದ್ದು ಹೋಗಿ ಬಿಡ್ಬೇಕು, ಹೋಗ್ಬ್ಯಾಡ್ರಿ. ಒಂದಿಟ್ಟು ಹುಡುಗನ್ ನೋಡ್ಕೊಂತ ಇರ್ರಿ, ಇಲ್ಲ ಅಂದ್ರೆ ನೋಡಿಲ್ಲ ಈಗ ರೆಪ್ಪಾಟಿ ಬಿಡ್ಕೊಂತ ಕದ ತೆಗ್ದತಿ ಹೊರಗೆ ಹೋಗೇ ಬಿಡ್ತಾನ. ಅಮ್ಮ ಓಣ್ಯಾಗ ಬಂಡಿ ಪಂಡಿ ದನ ಕರ ಅಡ್ಡಾಡ್ತಿರ್ತಾವ, ಗೊತ್ತಾಗಂಗಿಲ್ಲ ಗೊತ್ತಿರಂಗಿಲ್ಲ, ಹಂಗ ಹೊರಗೆ ಹೋಗೇ ಬಿಡ್ತಾನ.
ಆಯ್ತಳ ಮಾರೈತಿ ಹೋಗು. ಒಂದಿಟ್ಟು ಅವರಿಗೆ ಹೊಟ್ಟಿಗೆ ಅದು ಏನಾರು ತಿಂದಾವ ಏನಿಲ್ಲ, ಏನಾರು ಕೊಡು, ನಾಷ್ಟ ಗೀಷ್ಟ ಸಜ್ಜುವರಿ ಮಾಡಿ ಹೋಗು.
ಹ್ಞೂ ಆಯ್ತು ರೀ. ನಮ್ಮ ಮೊಯ್ನಿ ನಮ್ಮ ಅಣ್ಣ ರಾಮ ಸೀತಾ ನಂಗಿದ್ರು. ರೀ ಲಕ್ಷ್ಮಣನ್ ಕರ್ಕೊಂಬರ್ರಿ.
ಹ್ಞೂ ಕರ್ಕೊಂಬರ್ತೀನಿ.
ಯಪ್ಪ ಇದೇನ್ರಿ ಅವು ಆಡಿ ಆಗೈತಲ್ಲ ಇದು ಮನಿ. ಯವ್ವ ದೇವ್ರು ಎಲ್ಲಿ ಬೇಕಾದಲ್ಲಿ ನಿಟ್ಟು. ಆ ದೇವ್ರ ಮನ್ಯಾಗ ಅಂಕ್ರು ಬರೀ ಬೆಳ್ಳಿ ಸಾಮಾನು ಅದಾವ. ಯವ್ವ ಎಷ್ಟು ಶ್ರೀಮಂತರು ಅದಾರ ಅಂತ ಗೊತ್ತಿದ್ದಿದ್ದಿಲ್ಲ ನಿಮ್ ಚಿಕ್ಕವ್ವ. ವಾ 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 ರಾಜ ವೈಭೋಗ ನೋಡಿಲಿ. ಹಾ ನಿಮ್ಮ ಅಣ್ಣನ ಹೆಂಡತಿ ತಾವು ಉಟ್ಕೊಂಡು ಸೀರೆ ಕೊಟ್ಲು, ರೇಷ್ಮೆ ಸೀರೆ. ಯವ್ವ ಎಷ್ಟು ಜಗ್ ಮಗ್ ಅಂತ ನೋಡ್ರಿ. ವಾ ಕೊಳ್ಳ ಹಾಕೊಳಕ ಸಾಮಾನ ಕೊಟ್ಲು.
ನಾ ಹೇಳಿದ್ನಿಲ್ಲ, ಇಲ್ಲಿ ಆದ್ರ ನಾವು ಆರಾಮಾಗಿರ್ತೀವಿ ಅಂತೇಳಿ. ಏನ್ ನೋಡಿಲ್ಲಿ, ಹೊಟ್ಟಿ ಹೊರಗೆ ಹೋತು, ಮಟ್ಟಿ ಮನಿ ಬಂತು. ಹ್ಞೂ.
ಯವ್ವ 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 ಇದು ಅಷ್ಟು ನಮ್ದ ಆತಂದ್ರ ಹ್ಯಾಂಗ್ರಿ? ಯಪ್ಪ ನಿಮ್ಮ ಅಣ್ಣನ ಹೆಂಡತಿ ಏನು ಒಡವೆ ಹಾಕೊಂಡಳ ಯವ್ವ ಯವ್ವ ಟಿಜರಿ ಆಗದಾವ್ರಿ, ಒಂದು ತೆಕ್ಕಿ ಬಂಗಾರ ಐತಿಕಿದು. ಯವ್ವ ದೇವ್ರ ನಾವಲ್ಲೇ ಯವ್ವ ಎರಡು ಕಣ್ಣು ಸಾಲದು ಅಷ್ಟು ಕೊಂಡ ಬಂಗಾರ ಐತ್ರಿ.
ಅದು ಅಷ್ಟು ನಂದಾಗಿತ್ತಂದ್ರೆ ಹೆಂಗಿರ್ತಿತ್ತು ನೋಡ್ರಿ. ಇಲ್ಲಿ ಈ ಮನೆಗೆ ನೀವ ರಾಜ ನಾನು ರಾಣಿ ಆದ್ರೆ ಹೆಂಗಿರ್ತತಿ?
ಹ್ಮ್ ಹ್ಮ್ ಆದಷ್ಟು ಲಘು ಬರ್ತತಿ, ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ಹಾ, ಅದಕ್ಕೂ ಒಂದ್ ದಾರಿ ಮಾಡುನಂತ. ಅಲ್ಲ ಅಲ್ಲ ಅಲ್ಲ, ಸಕ್ಕು ಬಾಯಿ ದೊಡ್ಡಕೆಗೆವ, ನಾ ಯಾರಂತ ಗುರ್ತಾತ ನನ್ ನಿನಗ?
ಹ್ಞೂ ಗೊತ್ತು. ಅಣ್ಣನ ಹೆಸರು ನೆನಪಿಲ್ಲ. ಅವ್ವ ಒಂದ್ಸತಿ ಕರ್ಕೊಂಡು ಹೋಗಿದ್ಲು ಇವ್ರ ಮನೆಗೆ.
ಓ ಬೇರಿಕಿ ನೆನಪಿಟ್ಟ ನೋಡು. ನಾ ಇವ್ರಿಬ್ರು ಮಕ್ಳೇನಪ್ಪ?
ಹ್ಞೂ, ಮಕ್ಕಳು ನೋಡಪ್ಪ.
ಅಪ್ಪಾಜಿ ಅಪ್ಪಾಜಿ, ಯಾರು ಇವ್ರು?
ಓ ರಾಜ್ಕುಮಾರ, ನಾನು ನಿಮ್ ಕಾಕ ಆಗ್ಬೇಕಪ್ಪ. ಬಾ ಇಲ್ಲಿ, ಬಾ ಇಲ್ಲಿ, ಎತ್ಕೊಂತೀನಿ ಬಾ.
ಬ್ಯಾಡ ಬ್ಯಾಡ, ದೇವ್ರು ನನಗೆ ಎರಡು ಕಾಲ್ ಕೊಟ್ಟ, ನಾನು ನಡ್ಕೊಂತ ಬರ್ತೀನಿ.
ಅಲ್ಲ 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 ಅಲ್ಲ, ಎಷ್ಟು ಬೇರಿಕೆ ಅದಾನ ನೀವ?
ಯವ ಯಾಕ, ನಿನ್ನ ಮಾವರ್ನ ನೋಡಕತ್ರ ಯವ ಯಾ ಗುಡಿ ಹೋಗುದನ್ನ ಬ್ಯಾಡ. ನೀವ ಸಾಕ್ಷಾತ್ ದೇವ್ರ ಕಂಡಂಗ ಕಾಣ್ತಿರುವ ಯಾಕ? ಯವ್ವ, ಅಷ್ಟೊಂದು ಹೊಗಳಕ್ ಹೋಗ್ಬೇಡ. ನಡ್ರಿ ನಡ್ರಿ, ಹೊತ್ತಾಗತ್ತ ಗುಡಿಗೆ. ಯಾಕ ಇಟ್ಟು ಚಂದ ತಯಾರಾಗಿ ತಾರವ, ಇಂಥವೆಲ್ಲ ನೀ ಕೆಲಸ ಮಾಡಕ್ ಹೋಗ್ಬೇಡ. ಇನ್ನೇನಿದ್ರು ನೀ ಆರಾಮಾಗಿ ಕುಂದ್ರದು ಕೆಲಸ ನಿಂದು. ತಾಯಿಲ್ಲ, ನಾ ತಾಟ್ ಹಿಡ್ಕೊಂತೀನಿ. ಏ ಅದೆಲ್ಲ ಏನ್ ಬೇಡ, ಹೋಗವ. ಯಾಕ, ನಾ ಏನು ಹೊರಗ್ನಾಕೇನು? ನಾನು ನಿಮ್ ತಂಗಿದ್ದಂಗ. ತಾಯಿಲಿ ಯಾಕ, ಏನು ತಿಳ್ಕೊಬೇಡ, ಇಂಥದ್ ಮಾಡು ಅಂತ ಹೇಳ್ಬಿಡು ಸಾಕು, ಎಲ್ಲ ಮಾಡ್ತೀನಂತ ಯಾಕ. ಆಯ್ಕ ಬರ್ರಿ ಹೋಗೋಣ ಹಂಗಾರ, ಹೊತ್ತಾತ. ಅಯ್ಯ ತಡೀರಿ ಒಂದಿಟ ಒಂದಿಟ ತಡಿ ಅಕ್ಕ. ಅಲ್ಲ, ನೀವು ಎಷ್ಟು ಚಂದ ಕಾಣಕತ್ತೀರಿ ಆ ಜೋಡಿನ್ಯಾಗ. ತಗೋರಿ, ಒಂದಿಟ ನೆದ್ರ ತಗೋತೀನಿ. ನಾಯಿ ಕಣ್ಣು, ನರಿ ಕಣ್ಣು, ಹಾಯಿ ಕಣ್ಣು, ಯಾರ ಕಣ್ಣು. ಅಯ್ಯವ್ವ, ಅಷ್ಟೊಂದು ಹೊಗಳಕ್ ಹೋಗ್ಬೇಡ. ನಡ್ರಿ ನಡ್ರಿ, ಹೊತ್ತಾಗತ್ತ ಗುಡಿಗೆ. ಯಾಕ ಇಟ್ಟು ಚಂದ ತಯಾರಾಗಿ ತಾರವ, ಇಂಥವೆಲ್ಲ ನೀ ಕೆಲಸ ಮಾಡಕ್ ಹೋಗ್ಬೇಡ. ಇನ್ನೇನಿದ್ರು ನೀ ಆರಾಮಾಗಿ ಕುಂದ್ರದು ಕೆಲಸ ನಿಂದು. ತಾಯಿಲ್ಲ, ನಾ ತಾಟ್ ಹಿಡ್ಕೊಂತೀನಿ. ಏ ಅದೆಲ್ಲ ಏನ್ ಬೇಡ, ಹೋಗವ. ಯಾಕ, ನಾ ಏನು ಹೊರಗ್ನಾಕೇನು? ನಾನು ನಿಮ್ ತಂಗಿದ್ದಂಗ. ತಾಯಿಲಿ ಯಾಕ, ಏನು ತಿಳ್ಕೊಬೇಡ, ಇಂಥದ್ ಮಾಡು ಅಂತ ಹೇಳ್ಬಿಡು ಸಾಕು, ಎಲ್ಲ ಮಾಡ್ತೀನಿ ಅಂತ ಯಾಕ. ಆಯ್ಕ ಬರ್ರಿ ಹೋಗೋಣ ಹಂಗಾರ, ಹೊತ್ತಾತ. ಅಯ್ಯ ತಡೀರಿ ಒಂದಿಟ ಒಂದಿಟ ತಡಿ ಅಕ್ಕ. ಅಲ್ಲ, ನೀವು ಎಷ್ಟು ಚಂದ ಕಾಣಕತ್ತೀರಿ ಆ ಜೋಡಿನ್ಯಾಗ. ತಗೋರಿ, ಒಂದಿಟ ನೆದ್ರ ತಗೋತೀನಿ. ನಾಯಿ ಕಣ್ಣು, ನರಿ ಕಣ್ಣು, ಯಾ ಮುಳಿ ಕಣ್ಣು, ಹಾಯಿ ಕಣ್ಣು, ಯಾರ ಕಣ್ಣು ಈ ಮನೆ ಮ್ಯಾಗ ಬೀಳಾರ್ದೆ ಇರ್ಲಿ. ವಾ ದೇವ್ರ, ಗಂಡ ಹೆಂಡತಿ ಯಾವಾಗ್ಲೂ ಹಿಂಗೆ ಖುಷಿ ಖುಷಿ ಆಗಿರ್ಲಿ. ನಮ್ಮ ಅಣ್ಣ, ನಮ್ಮ ಅಣ್ಣನ ಮಕ್ಕಳು, ನಮ್ಮ ಅಣ್ಣನ ಹೆಂಡತಿ ಅಟ್ಟ ಜೀವಿದ್ರು. ಆ ಎಲ್ಲ ಚಂದಾಗ ನಡೆದಿತ್ತು. ಯವ್ವ, ಅವರಿಬ್ರು ಗಂಡ ಹೆಂಡತಿ ಯಾವಾಗ ನಮ್ಮ ಮನೆ ಕಾಲಿಟ್ರು ಅವತ್ತ ನಮ್ಮ ಮನೆ ನಿಪ್ಪತ್ತಿಗೆ ಆಗೋತೇವ. ನಮ್ಮ ಅಣ್ಣ ಅಣ್ಣನ ಹೆಂಡತಿ ಅಟ್ಟು ಒಬ್ರಿಗೊಬ್ರು ಒಂದು ದಿನ ಬಿಟ್ಟಿರ್ತಿದ್ದಿಲ್ಲ, ಇಬ್ರು ಅಟ್ಟು ಜೀವಿದ್ರು. ನಮ್ಮ ಮೊಯ್ನಿಗೆ ಅಂಕ್ರು ಮಕ್ಕಳಂದ್ರೆ ಪಂಚ ಪ್ರಾಣ, ನಾ ಅಂದ್ರೆ ಪಂಚ ಪ್ರಾಣ ನಮ್ಮ ಮೊಯ್ನಿಗೆ. ಸಮಾಧಾನ ಮಾಡ್ಕೊ ತಂಗಿ, ಸಮಾಧಾನ ಮಾಡ್ಕೊ. ಇಟ್ಟು ಚಂದ ಇದ್ದಾರು ಇಬ್ರು ಗಂಡ ಹೆಂಡತಿ, ಅದು ಹ್ಯಾಂಗ ಬ್ಯಾರೆ ಆದ್ರ ತಂಗಿ? ಹೇಳ್ತೀನಿ ರೀ ಅಮ್ಮರು. ಇದ್ರದ್ದು ಮುಂದಿನ ಭಾಗನ ನೆಕ್ಸ್ಟ್ ವಿಡಿಯೋದಾಗ ಹಾಕಿನಿ. ನಮ್ಮ ಅಣ್ಣ ಅಣ್ಣನ ಹೆಂಡತಿಗೆ ಏನಾತು, ಯಾಕೆ ಅವರಿಬ್ರು ದೂರ ಆದ್ರು ಅಂತೇಳಿ ನಾಳಿನ ಎಪಿಸೋಡು ಮಿಸ್ ಮಾಡ್ಲಾರ್ದ ನೋಡ್ರಿ. ನಾಳೆ ಹೇಳ್ತೀನಿ ರೀ, ತಪ್ಪದ ನೋಡ್ರಿ ನಾಳಿನ ಎಪಿಸೋಡ್. ಒಂದೇ ಎಪಿಸೋಡ್ನಾಗ ನಾನು ಪೂರ್ತಿ ಅದು ಕತೆ ಹಾಕ್ಬಿಡ್ತೀನಿ ರೀ, ನಮ್ಮ ಅಣ್ಣ ವೈನಿ ಯಾಕೆ ದೂರ ಆದ್ರು ಅಂಥೇಳಿ. ಯಾಕಂದ್ರೆ ಇದೊಂದು ವಿಡಿಯೋದಾಗ ಮಾಡಿದ್ನಂದ್ರೆ ತುಂಬ ದೊಡ್ಡದಾಗತ್ತೆ, ಭಾಳ ಎಳೆಯಕ್ಕೆ ಹೋಗಂಗಿಲ್ಲ. ಆಯ್ತು ರೀ, ನಾಳಿನ ವಿಡಿಯೋ ಮಿಸ್ ಮಾಡ್ದೆ ನೋಡ್ರಿ.